ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಮರಣಕ್ಕೆ ಹಾತೊರೆಯುತ್ತಿರುವ ಎಲವೋ ರಾಕ್ಷಸ ರಾಜ ರಾವಣ, ಇನ್ನು ಮುಂದೆ ಕ್ಷಣಕಾಲವಾದರೂ ಈ ರಾಜ್ಯವನ್ನು ಉಪಭೋಗಿಸಲಾರೆ. ನೆನಪಿರಲಿ, ನೀನು ಪಕ್ಷಿ ರೂಪ ತಾಳಿ ಹಾರಿ ಹೋದರೂ ನನ್ನ ಬಾಣಗಳಿಂದ ತಪ್ಪಿಸಿಕೊಳ್ಳಲಾರೆ. ನಿನ್ನ ಪ್ರಾಣ ಈಗ ನನ್ನ ಅಧೀನದಲ್ಲಿದೆ. ನಿನ್ನನ್ನು, ಲಂಕೆಯನ್ನು, ಅದರ ವೈಭವವನ್ನು ನಾನೇ ನಾಶ ಮಾಡುತ್ತೇನೆ, ನಾನೇ ನಾಶ ಮಾಡು ನಾನೇ ನಾಶ ಮಾಡುತ್ತೇನೆ.
ವಿಭೀಷಣ, ವಾಲಿಪುತ್ರನ ಮೇಲೆ ಸಂದೇಹ ಬೇಡ. ಅವನ ಪರಾಕ್ರಮದ ಬಗ್ಗೆ ಸಂಶಯವೂ ಬೇಡ. ಅಂಗದ ಮಹಾಪರಾಕ್ರಮಶಾಲಿಯಾದ ವಾಲಿಯ ಪುತ್ರನೆಂಬುದು ನೆನಪಿರಲಿ. ರಾವಣನ ಯಾವುದೇ ನಿರ್ಬಂಧವನ್ನು ದಾಟಿ ಅವನು ಸುರಕ್ಷಿತವಾಗಿ ಬಂದೇ ಬರುತ್ತಾನೆ.
ಏ ರಾವಣೇಶ್ವರ, ಹೊತ್ತಾಯಿತು, ನಾನು ಬೇಗನೆ ಹೋಗಬೇಕು. ರಾಮನ ಸಂದೇಶಕ್ಕೆ ನಿನ್ನ ಉತ್ತರವೇನೆಂದು ಹೇಳು.
ಆಹಾ, ಹೇಳುತ್ತೇನೆ. ರಾಮನ ಸಂದೇಶಕ್ಕೆ ಉತ್ತರ ಹೇಳುತ್ತೇನೆ. ಅದಕ್ಕೆ ಮೊದಲು ನಿನಗೆ ಕೆಲವು ಬುದ್ಧಿವಾದದ ಮಾತುಗಳನ್ನು ಹೇಳಬೇಕಾಗಿದೆ.
ಆ <laughs> ನಾನು ನಿನ್ನಿಂದ ಬುದ್ಧಿವಾದ ಕೇಳಬೇಕೆ? ಆ
ಎಲ್ಲವೋ ಅಂಗದ, ನಿನ್ನ ತಂದೆ ವಾಲಿಯನ್ನು ಕೊಂದವನು ರಾಮ, ಕೊಲ್ಲಿಸಿದವನು ಸುಗ್ರೀವ. ಅವರ ಪರವಾಗಿ ಸಂದೇಶ ತಂದಿರುವೆಯಲ್ಲ, ನಿನಗೆ ಆತ್ಮಾಭಿಮಾನವಿಲ್ಲವೇ?
ಆ ಪ್ರಶ್ನೆ ಇಲ್ಲಿ ಉದ್ಭವಿಸುವುದಿಲ್ಲ. ಆ ಪ್ರಸಂಗದ ಬಗ್ಗೆ ಧರ್ಮ ಧರ್ಮಗಳ ವಿವರವಾದ ಜಿಜ್ಞಾಸೆ ನಡೆದಾಗಿದೆ. ನನ್ನ ತಂದೆ ಮೃತ್ಯುಶಯ್ಯೆಯಲ್ಲಿದ್ದಾಗಲೇ ರಾಮಚಂದ್ರ ತನ್ನ ಕಾರ್ಯವನ್ನು ಒಪ್ಪುವಂತೆ ನನ್ನ ತಂದೆಗೆ ತಿಳಿಸಿದ್ದಾನೆ. ನನಗೆ ರಾಮಚಂದ್ರ ಮತ್ತು ಸುಗ್ರೀವರಲ್ಲಿ ಯಾವ ದೋಷವೂ ಕಾಣುತ್ತಿಲ್ಲ. ನನ್ನ ಚಿಕ್ಕಪ್ಪ ಸುಗ್ರೀವ ನನ್ನನ್ನು ಯುವರಾಜನನ್ನಾಗಿ ಮಾಡಿ ನನ್ನನ್ನು ಸ್ವಂತ ಪುತ್ರರಂತೆ ಪ್ರೀತಿಯಿಂದ ಕಾಣುತ್ತಿದ್ದಾನೆ. ಆದರೆ ಭಾರ್ಯಾಪಹರಣ ಮಾಡಿದ ನನ್ನ ತಂದೆಗೆ ಆದ ಗತಿ ಸೀತಾಪಹರಣ ಮಾಡಿದ ನಿನಗೂ ಆಗುತ್ತದೆ.
<laughs> ನೀನು ನನ್ನ ಗತಿಯನ್ನು ನಿರ್ಧರಿಸುತ್ತೀಯೋ?
ನಾನಲ್ಲ, ನಿನ್ನ ಪಾಪಕಾರ್ಯವೇ ನಿನ್ನ ದುರ್ಗತಿಯನ್ನು ಸ್ವಾಗತಿಸುತ್ತಿದೆ.
ಬಾಯಿ ಮುಚ್ಚು, ಮನ ಬಂದಂತೆ ಮಾತನಾಡಬೇಡ.
ಎಲವೋ ದುಷ್ಟ, ನೀನು ಮಾತನಾಡಬೇಡ. ಅರಮನೆಯಿಂದ ಹೊರಬಂದು ನನ್ನೊಡನೆ ಹೋರಾಡು. ಯುದ್ಧಾರಂಭಕ್ಕೆ ಮೊದಲೇ ನಿನ್ನ ಆಯಸ್ಸಿಗೆ ಮುಕ್ತಾಯ ಹಾಡುತ್ತೇನೆ. ನಿನ್ನ ಸಂಹಾರವಾದರೆ ಸರ್ವಲೋಕಗಳಿಗೂ ಶುಭವಾಗುತ್ತದೆ. ಈಗಲಾದರೂ ವಿವೇಕಿಯಾಗಿ ಶ್ರೀರಾಮನಿಗೆ ಶರಣಾಗಿ ಸೀತಾಮಾತೆಯನ್ನು ತಂದೊಪ್ಪಿಸು. ಇಲ್ಲವಾದರೆ ನಿನ್ನ ಅವಸಾನ ಖಂಡಿತ. ಈ ನಿನ್ನ ಸಕಲ ಐಶ್ವರ್ಯವೆಲ್ಲ ವಿಭೀಷಣನ ಪಾಲಾಗುತ್ತದೆ. ಇದೇ ಶ್ರೀರಾಮನ ಸಂದೇಶ.
ದುರ್ಬುದ್ಧಿಯ ಈ ಕಪಿಯನ್ನು ಈಗಲೇ ಹಿಡಿದು ಬಡಿದು ಕೊಂದು ಹಾಕಿ. ಹಾ.
ಗ್ರಹಣ ಹಿಡಿದಿಹ ರವಿಯ ಹಾಗೆ, ಮೂಕವಾಗಿಹ ಕವಿಯ ಹಾಗೆ. ಗ್ರಹಣ ಹಿಡಿದಿಹ ರವಿಯ ಹಾಗೆ, ಮೂಕವಾಗಿಹ ಕವಿಯ ಹಾಗೆ. ನೀನಿರದೆ ನಾನು ರವೀರದ ಬಾನು, ನಿನಗಾಗಿಯೇ ನಾನು ಬಂದಿಹೇನು ಇನ್ನು. ನೀನಿರದೆ ನಾನು ರವಿರದ ಬಾನು, ನಿನಗಾಗಿಯೇ ನಾನು ಬಂದಿಹೇನು ಇನ್ನು.
ಜಿಂಕೆಯ ಕಣ್ಣುಗಳಂತೆ ಸುಂದರವಾದ ಕಣ್ಣುಗಳನ್ನುಳ್ಳ ನನ್ನ ಸೀತೆ ಎಷ್ಟು ಸಂಕಟ ಪಡುತ್ತಿರುವಳು. ಆ ದುಷ್ಟ ರಾಕ್ಷಸಿಯರಿಂದ ಎಷ್ಟು ನೋವು ಅನುಭವಿಸುತ್ತಿರುತ್ತಾಳೋ. ನನ್ನನ್ನು ನೆನೆದು ಅವಳು ಒಂಟಿಯಾಗಿ ಪರಿತಪಿಸುತ್ತಿರುತ್ತಾಳೆ. ಸದಾ ದುಃಖ ಪೀಡಿತಳಾಗಿ ನೆಲದ ಮೇಲೆ ಎಷ್ಟು ಕೃಶಳಾಗಿರುತ್ತಾಳೋ ಏನೋ ಸೀತೆ. ಅಯ್ಯೋ ಅಯ್ಯೋ.
ಕ್ಷಣ ಕ್ಷಣವೂ ಯುಗವಾದ ಹಾಗೆ, ಉಸಿರ ಉಸಿರೇ ನಿಂತ ಹಾಗೆ, ಕ್ಷಣ ಕ್ಷಣವೂ ಯುಗವಾದ ಹಾಗೆ, ಉಸಿರ ಉಸಿರೇ ನಿಂತ ಹಾಗೆ, ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು. ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು.
ಅಯ್ಯೋ, ನನ್ನ ಸ್ವಾಮಿ ನನ್ನ ವಿಯೋಗದಿಂದ ಎಷ್ಟು ದುಃಖಿಸುತ್ತಿದ್ದಾರೋ ಏನೋ. ನನ್ನನ್ನು ಈ ದುಷ್ಟ ರಾಕ್ಷಸರಿಂದ ಬಿಡಿಸಲು ಎಷ್ಟು ಕಷ್ಟಪಡುತ್ತಿದ್ದಾರೋ ಏನೋ. ನನ್ನ ಕಾರಣದಿಂದಲೇ ನನ್ನ ಸ್ವಾಮಿಗೆ ಅಪರಿಮಿತವಾದ ದುಃಖ ಪ್ರಾಪ್ತವಾಯಿತಲ್ಲ. ನನ್ನಂಥ ನತದೃಷ್ಟೆ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ.
ರಾಮಚಂದ್ರ, ಪ್ರಭು ಸುಗ್ರೀವ ಮತ್ತು ಎಲ್ಲರಿಗೂ ನನ್ನ ಪ್ರಣಾಮಗಳು.
ಅಂಗದ, ನೀನು ಲಂಕೆಗೆ ಹೋಗಿ ಸುರಕ್ಷಿತವಾಗಿ ಹಿಂದಿರುಗಿ ಬಂದದ್ದನ್ನು ಕಂಡು ನಮ್ಮೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಕುತಂತ್ರಿಯು ಕೋಪಿಷ್ಠನೂ ಆದ ರಾವಣನಿಂದ ನಿನಗೆ ಅಪಾಯ ಸಂಭವಿಸುವುದೋ ಎಂದು ವಿಭೀಷಣ ಆತಂಕಗೊಂಡಿದ್ದ. ನಿನಗೆ ಆ ರಾವಣನಿಂದ ಯಾವ ತೊಂದರೆಯೂ ಉಂಟಾಗಲಿಲ್ಲವಷ್ಟೇ?
ರಾಮಚಂದ್ರ, ನೀನು ಹೇಳಿದ ಸಂದೇಶಗಳನ್ನೆಲ್ಲ ಯಥಾವತ್ತಾಗಿ ಆ ರಾವಣನಿಗೆ ಹೇಳಿದೆ. ಉದ್ದಟತನ ತೋರಿದರೆ ಪ್ರಾಣ ಸಹಿತ ಉಳಿಯುವುದಿಲ್ಲವೆಂದು ಹೇಳಿದೆ. ಅದಕ್ಕೆ ಅವನು ಕೆರಳಿ ಲಘುವಾಗಿ ಮಾತನಾಡಿದ. ನನ್ನನ್ನು ಹಿಡಿದು ಕೊಲ್ಲುವಂತೆ ರಾಕ್ಷಸರಿಗೆ ಆಜ್ಞಾಪಿಸಿದ.
ಏನು, ದೂತನನ್ನು ಕೊಲ್ಲುವಷ್ಟು ನೀಚನೇ ಆ ರಾವಣ? ಧರ್ಮ ಅಧರ್ಮಗಳ ವಿವೇಚನೆ ಇಲ್ಲದ ಮೂರ್ಖ.
ಇದರಲ್ಲಿ ಸಂದೇಹವೇ ಇಲ್ಲ ಲಕ್ಷ್ಮಣ. ರಾವಣ ನನ್ನ ಸಹೋದರ. ಅವನ ಗುಣಾವಗುಣಗಳು ನನಗಿಂತ ಚೆನ್ನಾಗಿ ಬೇರೆ ಯಾರಿಗೆ ತಾನೇ ಗೊತ್ತಿರುವುದಕ್ಕೆ ಸಾಧ್ಯ? ಅವನು ತನ್ನ ಕಾರ್ಯ ಸಾಧನೆಗಾಗಿ ನ್ಯಾಯ, ನೀತಿ, ಧರ್ಮ ಯಾವುದನ್ನೂ ಲೆಕ್ಕಿಸುವುದಿಲ್ಲ. ಅವನಿಗೆ ತನ್ನ ಸ್ವಾರ್ಥವೇ ಪ್ರಧಾನ.
ಅಂಗದ, ನೀನು ಶ್ರೀರಾಮನ ಸಂದೇಶವನ್ನು ಸಂಪೂರ್ಣವಾಗಿ ತಿಳಿಸಿದೆಯಾ?
ಒಂದಿಷ್ಟೂ ಬಿಡದೆ ವಿವರ ವಿವರವಾಗಿ ಹೇಳಿದ್ದೇನೆ ಚಿಕ್ಕಪ್ಪ. ಅದನ್ನೆಲ್ಲ ಕೇಳಿದ ಮೇಲೇನೆ ಅವನು ಆಕ್ರೋಶಗೊಂಡು ನನ್ನನ್ನು ಕೊಲ್ಲಲು ಆಜ್ಞಾಪಿಸಿದ್ದು.
ಅಂಗದ, ನೀನು ಅಲ್ಲಿಂದ ಹೇಗೆ ಪಾರಾಗಿ ಬಂದೆ?
ರಾಮಚಂದ್ರ, ದೂತನನ್ನು ಕೊಲ್ಲಲು ಮುಂದಾದಾಗ ಅವನ ದುಷ್ಟತನವನ್ನು ಕಂಡು ನನಗೂ ಕೋಪ ಬಂತು. ಅದೇ ರಾವಣನ ದೂತರನ್ನು ನೀನು ಕ್ಷಮಿಸಿ ಬಿಟ್ಟು ಕಳಿಸಿದ್ದು ನನ್ನ ನೆನಪಿಗೆ ಬಂತು. ಹ್ಮ್ ದುರ್ಗುಣಗಳೇ ತುಂಬಿರುವ ಅವನಲ್ಲಿ ಅಂಥ ಒಳ್ಳೆಯ ಗುಣಗಳು ಇರಲು ಸಾಧ್ಯವೇ? ಹನುಮಂತ ಲಂಕಾದಹನದಿಂದ ಅವಾಂತರ ಮಾಡಿ ಬಂದದ್ದು ನೆನಪಾಗಿ ನಾನು ಅವನಿಗೆ ಸಾಕಷ್ಟು ಹಾನಿ ಮಾಡಿ ಅವನ ರಾಕ್ಷಸ ಭಟರನ್ನು ಬಡಿದುರುಳಿಸಿ ತಪ್ಪಿಸಿಕೊಂಡು ಬಂದೆ.
ಭಲೆ ಅಂಗದ, ಒಳ್ಳೆಯ ಕೆಲಸವನ್ನೇ ಮಾಡಿದೆ. ವಾನರ ವೀರರ ಬಲವೆಷ್ಟೆಂಬುದನ್ನು ನನ್ನಂತೆ ಹನುಮಂತನಂತೆ ಆ ದುಷ್ಟ ರಾವಣನಿಗೆ ತೋರಿಸಿ ಬಂದೆ. ರಾಮಚಂದ್ರ, ಶತ್ರುವಿಗೆ ಸಂದೇಶ ಕಳುಹಿಸುವ ರಾಜನೀತಿಯು ಮುಗಿದಂತಾಯಿತು. ಯುದ್ಧಾರಂಭಕ್ಕೆ ಮುನ್ನ ಬೇರೆ ಯಾವುದಾದರೂ ಕಾರ್ಯವಿದೆಯೇ?
ಇಲ್ಲ ಸುಗ್ರೀವ, ಇನ್ನು ಯಾವ ಕಾರ್ಯವೂ ಉಳಿದಿಲ್ಲ. ರಾವಣನ ವರ್ತನೆಯಿಂದ ಅವನಿಗೆ ಸಂಧಾನವೇ ಬೇಕಿಲ್ಲವೆಂದು ಸ್ಪಷ್ಟವಾಯಿತು. ತಾನಾಗಿ ಸೀತೆಯನ್ನು ತಂದೊಪ್ಪಿಸುವುದಿಲ್ಲವೆಂದು ಖಚಿತವಾಯಿತು. ಇನ್ನು ಆ ರಾವಣ ಉಳಿಯಬಾರದು. ನನ್ನ ಸೀತೆಯ ದುಃಖ ಬೇಗನೆ ಕೊನೆಯಾಗಬೇಕು. ನಮ್ಮ ವಾನರ ಸೈನ್ಯ ಲಂಕೆಯ ಕೋಟೆಯನ್ನು ಮುತ್ತಲಿ, ಮಹಾದ್ವಾರವನ್ನು ಭಗ್ನಗೊಳಿಸಲಿ, ರಾಕ್ಷಸರನ್ನು ಮರ್ದಿಸಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್. ಎಲೈ ರಾಕ್ಷಸ ವೀರರೇ, ನಿಮಗೆ ಅಪಾರವಾದ ಶಕ್ತಿ ಸಾಮರ್ಥ್ಯಗಳಿದೆ. ತ್ರಿಲೋಕಗಳನ್ನೇ ಗೆಲ್ಲಬಲ್ಲ ಶಕ್ತಿ ಇದೆ. ದೇವತೆಗಳನ್ನೇ ಬಗ್ಗು ಬಡಿದಿರುವ ನಿಮಗೆ ಏ ನರವಾನರ ಸೈನ್ಯ ಯಾವ ಲೆಕ್ಕ? ಆ? ಅಪಾರ ಜಲಸಾಗರವನ್ನು ದಾಟಿ ಬಂದಿರುವ ಉದ್ಧಟ ವಾನರರಲ್ಲಿ ಯಾವೊಂದು ಪಿಳ್ಳೆಯು ಜೀವಂತವಾಗಿ ಈ ಲಂಕೆಯಿಂದ ಹೋಗಬಾರದು. ಮುನ್ನುಗ್ಗಿ ವಾನರರನ್ನು ಬಗ್ಗು ಬಡಿಯಿರಿ. ರಾಮ ಲಕ್ಷ್ಮಣರ ಗರ್ವ ಮುರಿದು ಏ ಲಂಕೇಶ್ವರನ ಹೆಸರನ್ನು ಬೆಳಗಿಸಿ. ಮುನ್ನುಗ್ಗಿ ಹೋರಾಡಿ. ಆ
ಪ್ರಿಯ ಮಿತ್ರ ಬಾಂಧವರೇ, ವಾನರ ವೀರರೇ, ಅಧರ್ಮ ಅನ್ಯಾಯದ ವಿರುದ್ಧ ಹೋರಾಡಲು ನನ್ನೊಂದಿಗೆ ಕೈ ಜೋಡಿಸಿ ಸನ್ನದ್ಧರಾಗಿರುವ ನಿಮ್ಮೆಲ್ಲರಿಗೂ ನನ್ನ ಅನಂತ ವಂದನೆಗಳು. ಮಿತ್ರರೇ, ಈ ಕ್ಷಣದಿಂದಲೇ ಆರಂಭವಾಗಲಿ ದುಷ್ಟ ಶಿಕ್ಷದ ಪವಿತ್ರ ಕಾರ್ಯಕ್ಕೆ ನಿಮ್ಮ ಸರ್ವಶಕ್ತಿ ಪರಾಕ್ರಮಗಳನ್ನು ವಿನಿಯೋಗಿಸಿ. ಅಧರ್ಮಿಯು ಅನೀತಿವಂತನೂ ಆದ ರಾವಣನಿಂದ ಈ ಲಂಕೆ ಮುಕ್ತವಾಗಲಿ. ಧರ್ಮಯುದ್ಧ ಆರಂಭವಾಗಲಿ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್.
ಓಂ ರಾಮ್ ಹ್ರೀಂ.
ಅವರನ್ನೆಲ್ಲ ವಾನರರು ಕೊಂದಿದ್ದಾರೆ, ದ್ವಾರಗಳನ್ನು ಧ್ವಂಸ ಮಾಡಿದ್ದಾರೆ. ಅಲ್ಲದೆ ಈ ದಶಕಂಠ ರಾವಣನ ಆತ್ಮಾಭಿಮಾನಕ್ಕೆ ಪೆಟ್ಟು ಕೊಟ್ಟಿದ್ದಾರೆ. ಆ ವಾನರರ ಕುಲ ನಾಶವಾಗಬೇಕು, ಲಂಕೆಯ ರಕ್ಷಣೆಯಾಗಬೇಕು.
ಕಣ್ಣು ರೆಪ್ಪೆ ಬಡಿಯುವಷ್ಟರಲ್ಲಿ ಆ ವಾನರರ ಸೈನ್ಯವನ್ನು ನಿಶೇಷಗೊಳಿಸುತ್ತೇನೆ. ಆ ರಾಮ ಲಕ್ಷ್ಮಣರನ್ನು ಸಂಹರಿಸುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.